ಹೌದು, ಈಗ ಆಲ್ರೆಡಿ ಲೋಕಸಭಾ ಕಣದಿಂದ ಜಯಂತ್ ಸಿನ್ಹಾ ಅವರು ಕೂಡ ಹಿಂದೆ ಸರಿದಿದ್ದಾರೆ. ಜಯಂತ್ ಸಿನ್ಹಾ ಕೂಡ ತನಗೆ ಈ ಬಾರಿ ಕಂಟೆಸ್ಟ್ ಮಾಡೋದಕ್ಕೆ ಯಾವುದೇ ರೀತಿಯಂತ ಇಂಟ್ರೆಸ್ಟ್ ಇಲ್ಲ ಅನ್ನುವಂಥದ್ದನ್ನ ಈಗ ಆಲ್ರೆಡಿ ಅವರು ಪತ್ರದ ಮುಖೇನವಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ಸಂಗತಿಯು ಕೂಡ ತಿಳಿದು ಬರ್ತಾ ಇದೆ. ಹಾಗಾಗಿ ಇದು ಅವ್ರು ಕೊಟ್ಟಿರುವಂತಹ ಸೂಚನೆನೋ ಅಥವಾ ಪಕ್ಷನೇ ಅವರಿಗೆ ಈ ಬಾರಿ ನಿಮಗೆ ಟಿಕೆಟ್ ಸಿಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಏನಾದರೂ ಸೂಚನೆಯನ್ನ ಕೊಟ್ಟಿತ್ತಾ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ಸಂಗತಿ. ಆಮೇಲೆ ಇನ್ನೊಂದು ಸಂಗತಿ ಅಂತ ಅಂದ್ರೆ, ಈಗ ಹೌದು, ಜಯಂತ್ ಸಿನ್ಹಾ ಅವರು ಈಗ ಯಶವಂತ್ ಸಿನ್ಹಾ ಆದಂಥ ನಂತರದಲ್ಲಿ ಜಯಂತ್ ಸಿನ್ಹಾ ಅವರಿಗೆ ಆ ಬಹಳ ಪಕ್ಷದಲ್ಲಿ ಅವ್ರು ಅಂದ್ಕೊಂಡಂತ ಸ್ಥಾನಮಾನಗಳು ಸಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಅವ್ರ ಬೇಸರ ಕಾರಣ ಆಗಿರ್ಬೋದು ಅಂತ ಸಂಗತಿ ಆಗಿರ್ಬೋದು. ನಮ್ಮ ಮೊದಲೇ ಹೇಳಿದಾಗೆ ಯಶವಂತ್ ಸಿನ್ಹಾ ಅವರಿಗೆ ಸಿಕ್ಕಿದಂತಹ ಮಟ್ಟಿಗಿನ ಪ್ರಾಮುಖ್ಯತೆ ಜಯಂತ್ ಸಿನ್ಹಾ ಅವರಿಗೆ ಸಿಕ್ಕಿಲ್ಲ ಅನ್ನುವಂಥದ್ದು ಬಹಳ ಸಂದರ್ಭದಲ್ಲಿ ಆ ಬೇಸರ ಅವರಲ್ಲಿ ಇತ್ತು ಅನ್ನುವಂಥದ್ದು ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಗಮನಿಸ್ತಿದ್ವಿ. ಅಟ್ಲೀಸ್ಟ್ ಈ ಬಾರಿ ಆದ್ರೂ ಅವರು ಸರ್ಕಾರದಲ್ಲಿ ಒಂದು ಉನ್ನತವಾದಂತಹ ಸ್ಥಾನ ಸಿಗ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿ ಇದ್ರು ಅನ್ನುವಂಥದ್ದು ಕೂಡ ಕೇಳ್ಬರ್ತಿದ್ವಿ. ಬಟ್ ಕಳೆದ ಬಾರಿಯ ಸಂಪುಟದಲ್ಲೂ ಕೂಡ ಅಂಥ ಏನು ಉತ್ತಮವಾದಂತಹ ಸ್ಥಾನಮಾನಗಳು, ಪಕ್ಷದಲ್ಲಿ ಸ್ಥಾನಮಾನಗಳು ಜಯಂತ್ ಸಿನ್ಹಾ ಅವರಿಗೂ ಕೂಡ ಸಿಕ್ಕಿಲ್ಲ. ಈ ಕಾರಣಕ್ಕಾಗಿ ಅವರು ಕೂಡ ಈಗ ಆಲ್ರೆಡಿ ತಾನು ಕಂಟೆಸ್ಟ್ ಮಾಡೋದಿಲ್ಲ ಅನ್ನುವಂಥದ್ದನ್ನ ಸೂಚನೆ. ಆಮೇಲೆ ಏಜ್ ಫ್ಯಾಕ್ಟರ್ ಏನಲ್ಲ, ಜಯಂತ್ ಸಿನ್ಹಾ ಅವರು ಗಮನಿಸೋದಾದ್ರೆ ಹೆಚ್ಚು ಕಡಿಮೆ ಒಂದು ಐವತ್ತೈದು ಅರವತ್ತು ವರ್ಷ ಆ ಪ್ರಾಯದಲ್ಲಿರುವಂಥವ್ರು. ಹಾಗಾಗಿ ಬಿಜೆಪಿಯಲ್ಲಿರುವಂತಹ ನಿಯಮದ ಪ್ರಕಾರ ಎಪ್ಪತ್ತೈದು ವರ್ಷ ಆ ರೀತಿಯಾಗಿನೂ ಕೂಡ ಅಲ್ಲ. ಸೊ ಅದರ ಜೊತೆ ಜೊತೆಗೆ ಇನ್ನೊಂದು ಸಂಗತಿ, ಇನ್ನು ಕರ್ನಾಟಕದ ಸಂಬಂಧಪಟ್ಟ ಹಾಗೆ ಶಿವಕುಮಾರ್ ಉದಾಸಿ ಅವರು ಕೂಡ ಏಜ್ ಫ್ಯಾಕ್ಟರ್ ಅಲ್ಲ, ತಾವೆಲ್ಲ ಅವ್ರು ಸ್ವಯಂ ಪ್ರೇರಿತವಾಗಿ ಅವರು ತಾನು ಈ ಬಾರಿ ಕಂಟೆಸ್ಟ್ ಮಾಡೋದಿಲ್ಲ ಅನ್ನುವಂಥದ್ದನ್ನು ತೆಗೆದುಕೊಂಡಿರುವಂಥ ನಿರ್ಧಾರ. ನೋಡಿ, ಜಯಂತ್ ಸಿನ್ಹಾ ಮಾಡಿರುವಂತಹ ಟ್ವೀಟ್ ಅನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. I have requested honourable party president Shri J P Naddaji to relieve me from my direct electoral duties so that I can focus on my efforts on combating global climate change in Bharat and around the world ಅನ್ನುವಂತನ ಹೇಳಿದ್ದಾರೆ. ಸೇಮ್ ನೀವು ಹೆಂಗೆ ಇಲ್ಲಿ ಏನು ಗೌತಮ್ ಗಂಭೀರ್ ಅವರ ಟ್ವೀಟ್ ಇತ್ತು, ನನ್ನನ್ನು ರಿಲೀವ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅಂತ, ಅದೇ ಮಾದರಿಯ ಟ್ವೀಟ್ ಅನ್ನ ಅವ್ರು ಮಾಡಿದ್ದಾರೆ. ಆಮೇಲೆ ಇದನ್ನು ಮಾಡಿದ್ದಾರೆ ಅನ್ನೋದಕ್ಕಿಂತ ನೀವು ಅದನ್ನು ಘೋಷಣೆ ಮಾಡಿ ಅನ್ನುವಂಥ ಒಂದು ಸೂಚನೆಯನ್ನ ಇವ್ರ ಮುಖೇನವಾಗಿ ಪಾರ್ಟಿ ಹೈಕಮಾಂಡ್ ಕೊಟ್ಟಿದೆ ಅನ್ನುವಂಥದ್ದು ಬಹುಶಃ ಅವ್ರ ಟ್ವೀಟ್ನ ಮಾದರಿಯಲ್ಲಿ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಆ ಮೊದಲ ಸಾಲುಗಳೆಲ್ಲ ಏನಿದಾವೆ ಅದು ಗೌತಮ್ ಗಂಭೀರ್ ಅವ್ರ ಟ್ವೀಟ್ ಆಗಿರ್ಬೋದು, ಜಯಂತ್ ಸಿನ್ಹಾ ಅವ್ರ ಟ್ವೀಟ್ ಆಗಿರ್ಬೋದು, ಎಲ್ಲ ಒಂದೇ ಮಾದರಿಯಲ್ಲಿ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆಮೇಲೆ I will continue to work with a party on economic and governance issues ಅನ್ನುವಂಥದ್ದನ್ನು ಕೂಡ ಹೇಳಿದೆ. ಅಂದ್ರೆ ಒಂದು ಹಂತದ ಮಟ್ಟಿಗೆ ಇದೆಲ್ಲ ಕ್ಲಿಯರ್ ಆಗಿ ಹೋಗ್ಬಿಟ್ಟಿದೆ, ಯಾರ್ಯಾರಿಗೆ ಕೊಡಬೇಕು ಟಿಕೆಟ್, ಯಾರ್ಯಾರಿಗೆ ಕೊಡಬಾರ್ದು ಅನ್ನುವಂಥ ವಿಚಾರವಾಗಿ.